ನಮಸ್ಕಾರ, ಚಿಲಿಪಿಲಿ ಕನ್ನಡ ಚಾನೆಲ್ನ 86ನೇ ವಿಡಿಯೋಗೆ ಸ್ವಾಗತ. ಈ ಚಾನೆಲ್ನಲ್ಲಿ ಬರುತ್ತಿರುವ ವಿಡಿಯೋಗಳು ಶಾಲೆಯ ಮಕ್ಕಳಿಗೆ ಮತ್ತು ಶಿಕ್ಷಕರಿಗೆ ತುಂಬ ಉಪಯುಕ್ತವಾಗಿದೆ. ಈ ವಿಡಿಯೋಗಳಲ್ಲಿ ತೋರಿಸಲಾಗಿರುವ ಚಟುವಟಿಕೆಗಳನ್ನು ಮಕ್ಕಳು ಪ್ರಾಜೆಕ್ಟ್ ವರ್ಕ್ಗೆ, Exhibition ಗೆ ಮತ್ತು Gallery walk ಗೆ ಸಹ ಬಳಸಿಕೊಳ್ಳಬಹುದು. ಹಾಗೂ ಶಿಕ್ಷಕರು ಸಹ ತಮ್ಮ ಮಕ್ಕಳಿಗೆ ಹೋಮ್ವರ್ಕ್ ಕೊಡಲು ಮತ್ತು ಓರಲ್ ಟೆಸ್ಟ್ಗಳಿಗೆ ಹಾಗೂ ಇಂಟರ್ನಲ್ ಅಸೆಸ್ಮೆಂಟ್ಗೂ ಸಹ ಬಳಸಿಕೊಳ್ಳಬಹುದು. ಪೋಷಕರು ಸಹ ತಮ್ಮ ಮಕ್ಕಳಿಗೆ ಕನ್ನಡ ಜ್ಞಾನವನ್ನು ಹೆಚ್ಚಿಸಲು ಮಕ್ಕಳ ಬಿಡುವಿನ ಸಮಯದಲ್ಲಿ ಈ ವಿಡಿಯೋಗಳನ್ನು ತೋರಿಸಬಹುದು. ದಯವಿಟ್ಟು ಈ ಚಾನೆಲ್ನಲ್ಲಿ ಬರುವ ಎಲ್ಲ ವಿಡಿಯೋಗಳನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಪ್ರೋತ್ಸಾಹಿಸಿ. ಇಂದಿನ ವಿಡಿಯೋದಲ್ಲಿ ಮಾಧ್ಯಮಿಕ ಶಾಲೆಯ ಮಕ್ಕಳಿಗಾಗಿ ಒಂದು ಆಟದ ಮೂಲಕ ಗಾದೆಗಳನ್ನು ಕಲಿಸುತ್ತಾ ಇಬ್ಬರು ಮಕ್ಕಳ ನಡುವೆ ಸಾಮರಸ್ಯವನ್ನು ಹೇಗೆ ಬೆಳೆಸಬಹುದು ಎಂಬುದನ್ನು ತೋರಿಸಲು ಪ್ರಯತ್ನಿಸಲಾಗಿದೆ. ಇಲ್ಲಿ ಒಂದಷ್ಟು ಗಾದೆಗಳನ್ನು ಐಸ್ ಕ್ರೀಮ್ ಕಡ್ಡಿಗಳ ಮೇಲೆ ಬರೆದು 4 ಬಟ್ಟಲುಗಳಲ್ಲಿ ಇಡಲಾಗಿದೆ. ಆದರೆ ಈ ಬಟ್ಟಲುಗಳಲ್ಲಿರುವ 2 ಕಡ್ಡಿಗಳನ್ನು ತೆಗೆದು ಒಂದರ ಕೆಳಗೆ ಒಂದರಂತೆ ಇಟ್ಟಾಗ ಮಾತ್ರ ಅವು ಪೂರ್ಣ ಗಾದೆಗಳಾಗುತ್ತವೆ. ಈ ಚಟುವಟಿಕೆಯಲ್ಲಿ ಇಬ್ಬರು ಮಕ್ಕಳಿಗೆ ಎರಡೆರಡು ಬಟ್ಟಲುಗಳನ್ನು ಕೊಟ್ಟು ಇಬ್ಬರೂ ಸೇರಿಕೊಂಡು ಗಾದೆಗಳನ್ನು ಪೂರ್ಣಗೊಳಿಸಬೇಕು. ಮೊದಲಿಗೆ ಒಬ್ಬರು ತಮಗೆ ಬಂದಿರುವ ಗಾದೆಗಳ ಕಡ್ಡಿಗಳನ್ನು ಒಂದರ ಕೆಳಗೆ ಒಂದರಂತೆ ಜೋಡಿಸಬೇಕು. ಅದೇ ರೀತಿ ಇನ್ನೊಬ್ಬರು ತಮಗೆ ಬಂದಿರುವ ಕಡ್ಡಿಗಳನ್ನು ಒಂದರ ಕೆಳಗೆ ಒಂದರಂತೆ ಜೋಡಿಸಬೇಕು. ಈಗ ಒಬ್ಬರು ತಮ್ಮಲ್ಲಿರುವ ಕಡ್ಡಿಗಳನ್ನು ಇನ್ನೊಬ್ಬರಿಗೆ ಕೊಟ್ಟು ಗಾದೆಗಳನ್ನು ಸರಿಯಾಗಿ ಪೂರ್ಣಗೊಳಿಸಲು ಸಹಕಾರ ನೀಡಬೇಕು. ಉದಾಹರಣೆಗೆ, ಎಡಗಡೆಯ ಗುಂಪಿನಲ್ಲಿ ನೀರು ಕುಡಿಯಲೇಬೇಕು ಎಂಬ ಅಪೂರ್ಣ ಗಾದೆ ಇದೆ. ಅದಕ್ಕೆ ಸರಿಹೊಂದುವ ಅಪೂರ್ಣ ಗಾದೆ ಉಪ್ಪು ತಿಂದವ ಎನ್ನುವ ಕಡ್ಡಿ ಬಲಗಡೆ ಗುಂಪಿನಲ್ಲಿ ಇದೆ. ಈ ಕಡ್ಡಿಯನ್ನು ಬಲಗಡೆಯಿಂದ ತೆಗೆದು ಎಡಗಡೆಯಲ್ಲಿ ಇಟ್ಟಾಗ ಪೂರ್ಣಗಾದೆ ಉಪ್ಪು ತಿಂದವ ನೀರು ಕುಡಿಯಲೇಬೇಕು ಎಂದಾಗುತ್ತದೆ. ಅದೇ ರೀತಿ ಇನ್ನೊಂದು ಉದಾಹರಣೆ, ಬಲಗುಂಪಿನಲ್ಲಿ ಕುಂಬಾರನಿಗೆ ವರುಷ ಎಂಬ ಅಪೂರ್ಣ ಗಾದೆ ಇದೆ. ಅದಕ್ಕೆ ಸರಿಹೊಂದುವ ಅಪೂರ್ಣ ಗಾದೆ ದೊಣ್ಣೆಗೆ ಒಂದು ನಿಮಿಷ ಎಂಬ ಕಡ್ಡಿ ಎಡಭಾಗದಲ್ಲಿದೆ. ಈ ಎಡಭಾಗದಲ್ಲಿರುವ ಕಡ್ಡಿಯನ್ನು ಬಲಬದಿಯಲ್ಲಿ ಇಟ್ಟಾಗ ಕುಂಬಾರನಿಗೆ ವರುಷ ದೊಣ್ಣೆಗೆ ನಿಮಿಷ ಎಂಬ ಪೂರ್ಣಗಾದೆ ಆಗುತ್ತದೆ. ಈ ರೀತಿ ಇಬ್ಬರೂ ಮಕ್ಕಳು ಒಬ್ಬರಿಗೊಬ್ಬರು ಸಹಕಾರ ನೀಡಿದಾಗ ಪೂರ್ಣ ಗಾದೆಗಳನ್ನು ಮಾಡಲು ಸಾಧ್ಯವಾಗುತ್ತದೆ. ಅದೇ ರೀತಿ ಪೂರ್ಣ ಮಾಡಿರುವ ಗಾದೆಗಳನ್ನು ಇಲ್ಲಿ ತೋರಿಸಲಾಗಿದೆ. ಈ ಚಟುವಟಿಕೆಯಿಂದ ಮಕ್ಕಳು ಗಾದೆಗಳನ್ನು ಚೆನ್ನಾಗಿ ಕಲಿಯುತ್ತಾರೆ ಮತ್ತು ಜ್ಞಾಪಕದಲ್ಲಿ ಇಟ್ಟುಕೊಳ್ಳುತ್ತಾರೆ. ಹಾಗೂ ಒಬ್ಬರಿಗೊಬ್ಬರು ಸಹಕಾರ ನೀಡಿದರೆ ಯಾವುದೇ ಸಮಸ್ಯೆಯನ್ನು ಸುಲಭವಾಗಿ ಬಗೆಹರಿಸಿಕೊಳ್ಳಬಹುದೆಂಬುದನ್ನು ಅರಿಯುತ್ತಾರೆ. ವಂದನೆಗಳು.